ಕೇಂದ್ರ ಸರ್ಕಾರ ಅಕ್ರಮ ಅರಣ್ಯ ಒತ್ತುವರಿ ತೆರವಿಗೆ ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಕಿಡಿಕಾರಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕೇವಲ ರೈತರ ಜಮೀನನ್ನ ಮಾತ್ರ ತೆರವುಗೊಳಿಸುತ್ತಿದ್ದಾರೆ, ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಸಬಲವಾಗಿರುವವರನ್ನ ಮುಟ್ತಿಲ್ಲವೆಂದು ಗುಡುಗಿದ್ರು.
ಗ್ರಾಮೀಣ ಭಾಗದೊಳಗೆ
ಕೇಂದ್ರ ಸರ್ಕಾರದ ಈ ನಿರ್ಧಾರವು ನೇರವಾಗಿ ಸ್ಥಳೀಯರ ಮೇಲೆ ಪರಿಣಾಮ ಬೀರುತ್ತೆ. 2025ಕ್ಕಿಂತ ಮುಂಚೆ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿರುವ ಒತ್ತುವರಿ ಭೂಮಿಯನ್ನ ತೆರವುಗೊಳಿಸದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಬೇಕು. ರೈತರು ಈಗಾಗಲೇ ಬೆಳೆದಿರುವ ಬೆಳೆಯನ್ನ ಅಧಿಕಾರಿಗಳು ತೆರವಿನ ನೆಪದಲ್ಲಿ ಹಾಳು ಮಾಡಿದ್ದಾರೆ. ಅವರ ವಿರುದ್ಧ ತಾವು ಮತ್ತು ರೈತರನ್ನೊಳಗೊಂಡು ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವ ಉದ್ದೇಶದಿಂದ ಅಧಿಕಾರಿಗಳು ಈ ರೀತಿಯ ಕೆಲಸವನ್ನ ಮಾಡ್ತಿದ್ದಾರೆಂದು ಆರೋಪಿಸಿದ್ರು. ಸುಮಾರು 30 ವರ್ಷದಿಂದ ವ್ಯವಸಾಯ ಮಾಡುತ್ತಿರುವ ಭೂಮಿಯನ್ನು ಸಹ ತೆರವುಗೊಳಿಸಿದ್ದಾರೆ.
ಅದಕ್ಕೆಲ್ಲ ಒಂದು ಹ್ಯೂಮನ್ ಟಚ್ ಬೇಕಲ್ಲ, ಮಾನವೀಯತೆಯ ಮೆರಗಿರಬೇಕಲ್ಲ. ಇದೇ ಅಧಿಕಾರಿಗಳು ಯಾರು ಬಲಿಷ್ಠರು, ಅದು ರಾಜಕೀಯ ಆಗಿರ್ಬೋದು, ಆರ್ಥಿಕವಾಗಿರ್ಬೋದು, ಅಂಥವರ ಒತ್ತುವರಿಗಳನ್ನು, ಪ್ರತಿಷ್ಠಿತ ಸಂಸ್ಥೆಗಳ ಒತ್ತುವರಿಗಳನ್ನ ಕೈಬಿಟ್ಟು, ದೊಡ್ಡ ದೊಡ್ಡ ರೆಸಾರ್ಟ್ಗಳು ಮಾಡುವಂಥವ್ರನ್ನ ಕೈಬಿಟ್ಟು ಅವರ ಸಮೀಪನೂ ಹೋಗ್ತಾ ಇಲ್ಲ ಇವರು. ಬಡವರದ್ದನ್ನು ನುಗ್ಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ವೈಲ್ಡ್ ಲೈಫ್ನ ವ್ಯಾಪ್ತಿಯೊಳಗೆ ಎಷ್ಟಾಗಿಲ್ಲ, ಲಯನ್ ಸಫಾರಿ ಪಕ್ಕದೊಳಗೇ ಲೇಔಟ್ಗಳಾಗ್ತಾ ಇವೆ,
ಕಮರ್ಷಿಯಲಿ ಕೊಡ್ತಾ ಇದ್ದಾರೆ.
ಕಮರ್ಷಿಯಲ್ ಚಟುವಟಿಕೆ ನಡೀತಾ ಇದ್ದಾವೆ, ಕಣ್ಣಿಗೆ ಕಾಣ್ತವೆ, ರಸ್ತೆಯ ಬದಿಯಲ್ಲಿ ಒಳಗೆ ಹೋಗಬೇಕಾಗಿಲ್ಲ. ಆ ಥರ ಎಂಥ ಎಲ್ಲ ಚಟುವಟಿಕೆಗಳನ್ನ ಬಿಟ್ಟು ಕಾಡಿನ ಯಾವುದೋ ಒಂದು ಮೂಲೆಯಲ್ಲಿ ಹಳ್ಳಿಲಿ ಬದುಕಿದಂಥ ರೈತನ ಮೇಲೆ ದಾಳಿ ಮಾಡುವಂಥ ಈ ಸ್ವಭಾವವನ್ನು ಸರ್ಕಾರ ನಮ್ಮದೇ ಇದ್ರೂ ಕೂಡ ಮಾತನ್ನು ಕೇಳದಿದ್ದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತಕ್ಕಂಥ ದುರುದ್ದೇಶದಿಂದ ಅಧಿಕಾರಿಗಳನ್ನ ನಡ್ಕೊಂಡ್ರೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅನ್ನೋದು ಸಾಮಾನ್ಯ ಜನಕ್ಕೆ ಅರ್ಥ ಆಗೋಲ್ಲ, ರೈತನಿಗೆ. ಇಲ್ಲಿ ಸ್ಥಳೀಯವಾಗಿ ನಮ್ಮ ಸರ್ಕಾರವನ್ನು ನೋಡಿಬಿಡ್ತಾರೆ, ನಮ್ಮ ಪಾತ್ರ ಇಲ್ಲದಿದ್ರೂ ಕೂಡ. ಅಂಥ ಸಂದರ್ಭದಲ್ಲಿ ಅಂಥ ಅಧಿಕಾರಿಗಳ ವಿರುದ್ಧ ಹೋರಾಟವನ್ನು ಮಾಡಬೇಕು ಅಂತಾರೆ. ನಾವು ನಿಮ್ಮ ಮೂಲಕ ಬಂದು ಜನರನ್ನು ಜಾಗೃತಿಗೊಳಿಸಬೇಕು. ಆ ಜನರಿಗೆ ಒಂದು ಆತ್ಮವಿಶ್ವಾಸವನ್ನು, ಯಾರು ಅಶಕ್ತರಿದ್ದಾರೆ, ಹೊಟ್ಟೆಪಾಡಿಗಾಗಿ 1 ಎಕರೆ 2 ಎಕರೆ ಭೂಮಿ ಮಾಡಿಕೊಂಡಂಥವನ ಬದುಕನ್ನು ಛಿದ್ರ ಮಾಡುವಂಥ ಈ ದುರಹಂಕಾರದ ನಡವಳಿಕೆಯನ್ನು ಅಧಿಕಾರಿಗಳಿಂದ ನಾವು ಖಂಡಿಸ್ತೇವೆ. ಅದಕ್ಕೋಸ್ಕರ ಬಂದಿದ್ದೇವೆ.
ನಮ್ಮ ಸರ್ಕಾರ ಕೆಟ್ಟ ಹೆಸರು ತರಬೇಕು ಅಂತಲೇ ಅಧಿಕಾರಿಗಳು ಈ ಥರ ನಡ್ಕೊಳ್ತಾ ಇದ್ದರೆ ಅಂಥ ಅಧಿಕಾರಿಗಳ ವಿರುದ್ಧ ಹೋರಾಟವನ್ನು ನಿರೂಪಿಸೋದು ಅನಿವಾರ್ಯ. ಮಂತ್ರಿ ಹೇಳಿದಾಗೂ ಮಾತು ಕೇಳ್ತಾ ಇಲ್ಲ ಅಂದರೆ ನಾವು ನೀವು ಮುಂಜಾನೆ ಹೇಳಿದ್ರೆ ಕೇಳ್ತಾರ? ಅಂಥವರಿಗೆ ತಕ್ಕ ಪಾಠ ಪ್ರಜಾತಂತ್ರದೊಳಗೆ ಪ್ರತಿಭಟನೆ ಒಂದೇ. ಅದನ್ನು ಮಾಡೋಕ್ಕೆ ಅವಕಾಶ ಕೊಡಬೇಡಿ ಅಧಿಕಾರಿಗಳು. ಸ್ವಲ್ಪ ಸಂಯಮದಿಂದ, ಸಂವೇದನಾಶೀಲರಾಗಿ ಬಲಿಷ್ಠನ ಬದುಕಾಕ್ಬಿಟ್ಟು ಬಡವರ ಮೇಲೆ ದಾಳಿ ಮಾಡುವಂಥ ಈ ಕ್ರಮವನ್ನು ಖಂಡಿಸೋ ಸಲುವಾಗಿ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ನಾವೆಲ್ಲರೂ ಕೂಡ ವೇದಿಕೆಯಲ್ಲಿ ಜನ ಕೂತು ಆ ಜನಕ್ಕೊಂದು ಭರವಸೆಯನ್ನು, ಆತ್ಮಸ್ಥೈರ್ಯವನ್ನು ತುಂಬುವ ಕೆಲಸ ಮಾಡ್ತಾ ಇದ್ದೇವೆ. ಮಂತ್ರಿಗಳು ಬರ್ತಾರೆ, ಮಂತ್ರಿಗಳ ಗಮನಕ್ಕೂ ತರ್ತೇವೆ. ಅಗತ್ಯ ಬಿದ್ದಾಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಗಮನಕ್ಕೂ ತರ್ತೇವೆ. ಅವರ ನಿರ್ದೇಶನವನ್ನು ಮೀರಿ ಯಾರಾದರೂ ಹಠಮಾರಿ ಧೋರಣೆಯನ್ನು, ದುರಂಕಾರದ ವರ್ತನೆಯನ್ನು ಮಾಡಿದರೆ ಅಂಥ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆಯ ಪಾಠವನ್ನು ಕಲಿಸೋದ್ರ ಮೂಲಕ ಅವರಿಗೆ ಶಿಕ್ಷೆಯನ್ನು ಕೊಡಿಸುವಂಥ ಪ್ರಯತ್ನವನ್ನು ಮಾಡೋ ಸಲುವಾಗಿ ನಾವು ನಮ್ಮ ಮುಂದೆ ಬಂದಿದ್ದೇವೆ. ತಮ್ಮ ಸಹಕಾರವನ್ನು ಕೂಡ ಕೇಳ್ತಾ ಇದ್ದೇನೆ. ಇದರ ಬಗ್ಗೆ ಹೆಚ್ಚೆಚ್ಚು ನೈಜ ಮಾಹಿತಿಯನ್ನು ಹೊರಹಾಕೋದ್ರ ಮೂಲಕ ಜನರ ಜಾಗೃತಿಗೆ ತಾವು ಕೂಡ ಕಾರಣರಾಗಬೇಕು. ಅಲ್ಲಿಯ ಬಡ ರೈತರು ಆತ್ಮಸ್ಥೈರ್ಯವನ್ನು ಕುಂತ್ಕೊಳ್ಳೋದು ಬೇಡ. ಸರ್ಕಾರ ಮತ್ತು ಪಕ್ಷದೆಲ್ಲ ನಾವು ಪ್ರಮುಖ.